ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಮುಖ್ಯವಾದಂಥ ವಿಚಾರದ ಬಗ್ಗೆ ಬೆಳಕನ್ನು ಚೆಲ್ಲಕ್ಕೆ ಅಂತೇಳಿ ಈ ವಿಡಿಯೋನ ನಾನು ಮಾಡ್ತಿದ್ದೀನಿ. ಸಾಮಾನ್ಯ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ಏನು ಆಡಂಬರದ ಬದುಕಿನ ಸೋಗಿನಲ್ಲಿ ನಾವು ನೀವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾರು ಹೋಗ್ತಾನೇ ಇದ್ದೀವಿ. ಎಲ್ಲ ವಿಚಾರದಲ್ಲೂ, ಒಂದೇ ಅಂತಲ್ಲ. ಪ್ರತಿ ವ್ಯಕ್ತಿಗಳು ಅಥವಾ ಪ್ರತಿ ಕುಟುಂಬದ ಸದಸ್ಯರು ದುಡ್ದಂಥ ಹಣ ಪ್ರಸ್ತುತದಲ್ಲಿ ಸಾಕಷ್ಟು ಕಡೆ ನಮ್ಗೆ ಅರಿವಿಲ್ಲದಂತೆ ನಾವು ವ್ಯರ್ಥ ಮಾಡ್ತಿದ್ದೀವಿ ಅನ್ನುವಂಥದ್ದು ನನ್ನ ಒಂದು ಮುಕ್ತವಾದಂಥ ಅಭಿಪ್ರಾಯ. ಸಾಕಷ್ಟು ಹಳ್ಳಿಗಳಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ನೋಡ್ತಾನೆ ಇರ್ತೀನಿ. ಹಳ್ಳಿಗಳಲ್ಲಿ ಹೆಣ್ಮಕ್ಳುಗಳು, ಗಂಡುಮಕ್ಳುಗಳು ಮತ್ತು ಮಕ್ಳುಗಳ ಜೊತೆ ನಾವು ಕೆಲಸ ಮಾಡುವಾಗ ಅವ್ರು ದುಡ್ದಿದ್ದ ಹಣ ಎಲ್ಲ ಎಲ್ಲಿ ಹೋಗ್ತಿದೆ ಅಂದರೆ, ಇದು ನಗರ ಪ್ರದೇಶದಲ್ಲೂ ಕೂಡ ಹೌದು, ಗ್ರಾಮೀಣ ಭಾಗದಲ್ಲೂ ಕೂಡ ಹೌದು. ಅವ್ರು ದುಡ್ದಂಥ ಸಾಕಷ್ಟು ಹಣ ಅನಗತ್ಯ ಖರ್ಚು ವೆಚ್ಚಗಳಲ್ಲೇ, ದುಂದು ವೆಚ್ಚಗಳಲ್ಲೇ ಅದು ವ್ಯರ್ಥ ಆಗ್ತಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾವುದು ಮುಖ್ಯವಾಗಿ ನನಗೆ ತಿಳಿದಂಗೆ ಮೂರು ಹಂತಗಳಲ್ಲಿ ಹಣ ನಮ್ಮ ಜನರದು ವ್ಯರ್ಥ ಆಗ್ತಾಯಿದೆ. ಯಾವುದಿರ್ಬೋದು ಅಂತ ನೀವು ಯೋಚನೆ ಮಾಡಿದ್ರೆ, ಮುಖ್ಯವಾಗಿ ಪ್ರತಿ ಯಾವುದೇ ಕುಟುಂಬ, ಮೇಲ್ವರ್ಗದ ಕುಟುಂಬ, ಕೆಳವರ್ಗದ ಕುಟುಂಬ ಅಥವಾ ಮಹಿಳೆ ಪುರುಷ ಅಂದೇ ಯಾವುದೇ ವಯೋಮಿತಿಯಲ್ಲಿ, ಯಾವುದೇ ಜಾತಿ ವರ್ಗ ಭೇದಗಳಿಲ್ಲದೆ ಪ್ರತಿಯೊಬ್ಬರೂ ಕೂಡ ದುಡ್ದಂಥ ಹಣ ಎಲ್ಲಿ ವ್ಯರ್ಥ ಆಗ್ತಿದೆ ಅಂತಂದರೆ, ಮೊದಲನೇದಾಗಿ ಫಸ್ಟ್ ಒನ್, ಮೊದಲನೇದಾಗಿ ನಾವು ದುಡ್ದಂಥ ಹಣ ಎಜುಕೇಷನ್ಗೆ ಹೋಗ್ತಾಯಿದೆ. ನಂಬ್ತೀರಾ? ಪ್ರತಿಯೊಬ್ಬ ವ್ಯಕ್ತಿ ಕನಿಷ್ಠ ಒಂದು ಮನೇಲಿ ಒಂದು ಮಗು ಇತ್ತು, ಒಂದು ಮಿಡ್ಲಲ್ಲಿರೋ ಸುಮಾರಾಗಿ ಪರವಾಗಿಲ್ಲ ಬೆಟರ್ ಸ್ಕೂಲು ಅಥವಾ ಮಿಡ್ಲು ಬೆಟರಲ್ಲಿ ನಾವು ಸೇರಿಸ್ತೀವಿ ಅಂದರೆ, ಕನಿಷ್ಠ ಒಂದು ಮಗುವಿಗೆ 30ರಿಂದ 50 ಸಾವಿರನ ಪೇರೆಂಟ್ಸ್ಗಳು ಖರ್ಚು ಮಾಡುವಂಥದ್ದು. ಸೊ ಅವ್ರು ದುಡ್ದಂಥ ಅರ್ಧ ಹಣ ಎಜುಕೇಷನ್ಗೆ ಹೋಗ್ಬಿಡುತ್ತೆ. ಒಂದು ಮನೇಲಿ ಒಂದು ಮಗು ಇದ್ದರೆ 30ರಿಂದ 50 ಸಾವಿರ ಅಂದ್ಕೊಳ್ಳಿ. ಎರಡು ಮಕ್ಕಳು ಮೂರು ಮಕ್ಕಳಿದ್ರೆ ನೀವೇ ಲೆಕ್ಕ ಮಾಡಿ, ನಾನು ಲೆಕ್ಕ ಮಾಡಲ್ಲ. ಎರಡು ಮಕ್ಕಳು ಮೂರು ಮಕ್ಕಳಿದ್ರೆ ಎಷ್ಟು ಖರ್ಚಾಗುತ್ತೆ ಅಂತೇಳಿ ಎಜುಕೇಷನ್ಗೆ. ನಂಬರ್ 1 ಎಜುಕೇಷನ್ಗೆ ಹೋಗುತ್ತೆ. ನಂಬರ್ ಟೂನಲ್ಲಿ ನಾವು ಎಲ್ತ್ಗೆ ಹೋಗುವಂಥದ್ದನ್ನ ನಾವು ನೋಡ್ತೀವಿ. ಎಲ್ತಲ್ಲಿ ಸಾಮಾನ್ಯ ಗೊತ್ತು, ನಾವು ಎಜುಕೇಷನ್ ಇಲ್ಲ ಅಂದರೆ ಇರ್ತೀವಿ, ಎಲ್ತ್ ಇಲ್ಲ ಅಂದರೆ ಇರೋದಕ್ಕಾಗುತ್ತಾ? ಖಂಡಿತ ಆಗಲ್ಲ. ಎಲ್ತ್ ಇಲ್ಲ ಅಂದರೆ ನಾವೇನಾಗ್ತೀವಿ, ಕುಸಿದು ಬಿಡ್ತೀವಿ. ಅಂದರೆ ಇಡೀ ಮನೆಯ ಪರಿಸ್ಥಿತಿನೇ ಬಿಗಡಾಯಿಸ್ಬಿಡುತ್ತೆ ಅಥವಾ ಅಲ್ಲೋಲ ಕಲ್ಲೋಲ ಆಗ್ಬಿಡುವಂಥದ್ದನ್ನ ನೋಡ್ತೀವಿ. ಆ ಕಾರಣಕ್ಕೆ ನಾವು ಹೆಚ್ಚು ಎಲ್ತ್ ಅಷ್ಟೇ, ಎಜುಕೇಷನ್ ಅಷ್ಟೇ ಎಲ್ತ್ಗೂ ಕೂಡ ಗಮನ ಕೊಡುವಂಥದ್ದು. ಸೊ ಈ ಎರಡನೇದಕ್ಕೂ ಕೂಡ ಹಣ ನಾವು ಅನಗತ್ಯವಾಗಿ ಪೋಲು ಮಾಡುವಂಥದ್ದನ್ನ ನೋಡ್ತೀವಿ. ಇನ್ನು ಮೂರನೇದು ಯಾವುದಿರ್ಬೋದು? ಮೂರನೇ ವಿಚಾರ ಯೋಚಿಸಿ ಹಾಗೇನೆ.
ಮೂರನೇ ವಿಚಾರ ಯಾವುದು ಅಂತ ಹೇಳಿದ್ರೆ ಲೀಗಲ್ ಅಥವಾ ಕಾನೂನು. ಕಾನೂನಿನ ಹಂತದಲ್ಲಿ ನಾವು ಸಾಕಷ್ಟು ಹಣನ ಕಳ್ಕೊತೀವಿ. ಒಂದು ಹೆಲ್ತು, ಎರಡನೇ ಸಾರಿ ಫಸ್ಟ್ ಒನ್ನು ಎಜುಕೇಷನು, ಎರಡನೇದು ಬಂದು ಹೆಲ್ತು, ಮೂರನೇ ಬಂದು ಲೀಗಲ್ಲು. ಈ ಮೂರು ವಿಚಾರ, ಶಿಕ್ಷಣ, ಆರೋಗ್ಯ ಮತ್ತು ಕಾನೂನು, ಈ ಮೂರು ವಿಚಾರಗಳಿಗೆ ನಾವು ಪ್ರತಿ ಕುಟುಂಬದ ಜನ ದುಡ್ದಂಥ ಹಣನ ನಾವು ವ್ಯರ್ಥ ಮಾಡ್ತಾ ಇರೋದು ಅಥವಾ ಅನಗತ್ಯವಾಗಿ ಖರ್ಚುಗಳನ್ನ ಮಾಡ್ತಿರುವಂಥದ್ದು. ಈ ಹಣ ಏನಾಗ್ತಿದೆ ಇವತ್ತು ನಮಗೆ ನಿರೀಕ್ಷೆನೇ ಇಲ್ಲದಂತೆ ಹಲವಾರು ಕಡೆಗಳಲ್ಲಿ ಅದು ಹರಿದು ಹಂಚೋಗ್ತಾ ಇದೆ. ಯಾಕೆ ಮಾತನ್ನು ಹೇಳಿದೆ ಅಂದರೆ, ಸಾಕಷ್ಟು ಜನ ನಮಗೆ ಗೊತ್ತಿಲ್ಲದಂತೆ ನಮಗೆ ತಿಳಿದಂಥ ಅರ್ಧಂಬರ್ಧ ವಿಚಾರಗಳಿಂದ ಬ್ಲೈಂಡಾಗಿ ಅಥವಾ ಕುರುಡು ಕಣ್ಣಿಗೆ ಆಗಿರುವಂಥ ಕುರುಡುತನ, ಮಬ್ಬುತನದಿಂದಾಗಿ ನಾವೇನು ಮಾಡ್ತೀವಿ, ಸಾಕಷ್ಟು ಹಣನ ಕಳ್ಕೊಳ್ಳುವಂಥ ಪ್ರಮೇಯಕ್ಕೆ ಮುಂದಾಗ್ಬಿಡ್ತೀವಿ. ಈ ಮೂರು ವಿಚಾರದಲ್ಲಿ ನಾವು ಹೆಲ್ತ್, ಮತ್ತೊಂದು ಸರಿ ಹೇಳ್ತಿದ್ದೀನಿ, ಎಜುಕೇಷನ್, ಹೆಲ್ತ್, ಲೀಗಲ್, ಶಿಕ್ಷಣ, ಆರೋಗ್ಯ ಮತ್ತು ಕಾನೂನು, ಈ ಮೂರು ವಿಚಾರಗಳಲ್ಲಿ ನಾವು ದುಡ್ಡನ್ನೇನಾದ್ರು ಉಳಿಸ್ತೀವಿ ಅಂದರೆ ಅದು ನಾವು ಸರ್ಕಾರದ ಮಟ್ಟದಲ್ಲಿ ಮೊರೆ ಹೋಗಬೇಕು. ಯಾವುದು ನಾವು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಕೇಳ್ತಾ ಇದ್ದಾರೆ ಹಂಗೆ ನಾನು ಮೊದಲು ಹೇಳಿದಾಗೆ ಒಂದು ಮಗುಗೆ 30,000ರಿಂದ 50,000 ರೂಪಾಯಿ ಸುಮಾರಾಗಿರೋ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಓದಿಸಬೇಕು ಅಂದರೆ, ಇನ್ನು ನಾವು ಹೆಲ್ತ್ ವಿಚಾರಕ್ಕೆ ಹೋಯ್ತು ಅಂದರೆ ಎಲ್ಲರೂ ಮುಗಿಬಿದ್ದು ಮುಗಿಬಿದ್ದು ಸರ್ಕಾರಿ ಆಸ್ಪತ್ರೆಗಳನ್ನ ಏನು ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ ಅಥವಾ ನಮಗೆ ಗೊತ್ತೇ ಇಲ್ಲ ಸರ್ಕಾರಿ ಆಸ್ಪತ್ರೆಗಳಂದರೆ ಏನು ಅನ್ನೋದೇ ನಮಗೆ ಗೊತ್ತಿಲ್ಲ ಅಂಥೇಳಿ ಪ್ರೈವೇಟಲ್ಲಿರೋ ಕ್ಲಿನಿಕ್ಗಳಿಗೆ ನಾವು ಮಾರು ಹೋಗ್ತಾ ಇದ್ದೀವಿ. ಮಾರು ಹೋಗಿ ಏನು ಮಾಡ್ತಾಯಿದ್ವಿ, ಅಗತ್ಯಕ್ಕಿಂತ ಅನಗತ್ಯವಾದಂಥ ಟೆಸ್ಟ್ಗಳಿಗೆ ನಾವು ಒಳಗಾಗ್ತಾ ಇದ್ವಿ. ಮತ್ತು ಹಣನೂ ಕೂಡ ಪೋಲಾಗೋದ್ರ ಜೊತೆಗೆ ಆರೋಗ್ಯನೂ ಕೂಡ ನಾವು ವ್ಯರ್ಥ ಮಾಡ್ಕೊತಾ ಇದ್ವಿ. ನಿಮಗೆ ಗೊತ್ತಾ, ನಿಮ್ಗೆ ಅರಿವಿಲ್ಲದಂತೆ ಕೆಲವೊಂದು ಟೈಮು ಅನಗತ್ಯವಾಗಿ ನೀವು ಆಪ್ರೇಷನ್ಗಳಿಗೆ ಒಳಗಾಗ್ತಾ ಇದ್ದೀರಿ, ಅನಗತ್ಯವಾಗಿ ಸ್ಕ್ಯಾನಿಂಗ್ಗಳಿಗೆ ನೀವು ಒಳಗಾಗ್ತಾ ಇದ್ದೀರಿ, ಕೆಲವೊಂದು ಟೈಮು ಅನಗತ್ಯವಾದ ಎಕ್ಸ್ರೇಗಳಿಗೆ ನೀವು ಒಳಗಾಗ್ತಾ ಇದ್ದೀರಿ, ಅನಗತ್ಯವಾದ ಬ್ಲಡ್ ಟೆಸ್ಟ್ಗಳಿಗೆ ನೀವು ಒಳಗಾಗ್ತಾ ಇದ್ದೀರಿ. ಯಾಕೆ ಈ ಮಾತನ್ನು ಸ್ವಲ್ಪ ಹೆಲ್ತ್ ಬಗ್ಗೆ ನಾನು ಹೆಚ್ಚು ಫೋಕಸ್ ಮಾಡಿದೆ ಅಂದರೆ, ಪ್ರೈವೇಟ್ ಕ್ಲಿನಿಕ್ಗಳು ಎಷ್ಟು ಸಂಖ್ಯೆ ಎಣಿಸಲಾರದೆ ಇರುವಷ್ಟು ನೂರಾರು ಇವತ್ತು ಲ್ಯಾಬ್ರೇಟ್ರಿಗಳು, ಕ್ಲಿನಿಕ್ಗಳಾಗ್ತಿದೆ, ಪ್ರೈವೇಟ್ ಡಾಕ್ಟ್ರುಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಯಾಕೆ ಅಂದರೆ ನಿಮ್ಗೆ ಅರಿವಿರಲಿ, ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲಿ ಅಥವಾ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿರೋರು ಹಗಲು ರಾತ್ರಿ ಓದಿ ಕೆಲಸನ ಗಿಟ್ಟಿಸ್ಕೊಂಡಿರ್ತಾರೆ, ಶ್ರಮಪಟ್ಟು ಕೆಲಸನ ಗಿಟ್ಟಿಸ್ಕೊಂಡಿರ್ತಾರೆ. ಪ್ರೈವೇಟಲ್ಲಿರೋರು ಯಾರು ಪರ್ಸೆಂಟೇಜ್ ಕಡಿಮೆ ಬಂದಿರುವಂಥವ್ರು, ಬುದ್ಧಿಶಕ್ತಿ ಕಡಿಮೆ ಇರುವಂಥವ್ರು, ಜೊತೆಗೆ ಹಣ ಮಾಡೋ ನಿಟ್ಟಲ್ಲಿ ಮಾಡಿರುವಂಥವ್ರು.
ಇದನ್ನೆಲ್ಲ ನಾವು ಮರೆತು ಬಿಡ್ತೀವಿ. ನೇರ ನೇರ ಹೋಗಿ ಎಜುಕೇಷನಲ್ಲೂ ಇದೇ ಕೆಲಸ ಮಾಡ್ತೀವಿ, ಮತ್ತು ಹೆಲ್ತ್ ವಿಚಾರದಲ್ಲೂ ಕೂಡ ಇದೇ ಮಾಡ್ತೀವಿ. ಇದನ್ನು ಹೊರತುಪಡಿಸಿ ಕಾನೂನಿಂದನಾರು ಇರ್ತೀವ? ಕಾನೂನಲ್ಲೂ ಕೂಡ ನಾವು ಪ್ರೈವೇಟ್ ಲಾಯರ್ಗಳನ್ನೇ ಅವಲಂಬಿಸ್ತೀವಿ. ಒಂದೊಂದು ಕೇಸ್ಗೆ, ಮೊನ್ನೆ ಒಂದು ಕೇಸ್ ನಮ್ಮ ಹತ್ರ ಬಂದಿತ್ತು. ಆ ಕೇಸು ಅವ್ರು ಹೇಳ್ತಾಯಿದ್ರು, ಮೇಡಮ್ ನಮ್ಮಮ್ಮ ಸಂಘದಲ್ಲಿ ಸಾಲ ಮಾಡಿ 1,80,000 ರೂಪಾಯಿನ ನನ್ನ ಕೇಸ್ಗೋಸ್ಕರ ಕೊಟ್ಟಿದ್ದಾರೆ, ಇನ್ನೂ ಸಾಲ ತೀರಿಸ್ತಾನೆ ಇದ್ದೀವಿ ಬಡ್ಡಿಗೆ ತಗೊಂಡು ಅಂತ. ಈಗ ನೀವು ಯೋಚನೆ ಮಾಡಿ, APP lawyer ಅಂತೇಳಿ ಅಡ್ವೊಕೇಟ್ ಇರ್ತಾರೆ, ಸರ್ಕಾರದ ಅಡ್ವೊಕೇಟು ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಉಚಿತವಾಗಿ ನಮಗೆ ಸಂಬಂಧಪಟ್ಟಂಥ ಕೇಸ್ಗಳನ್ನ ಮಾಡ್ಕೊಡೋದಕ್ಕಿರ್ತಾರೆ. ಆದರೆ ನಮ್ಮ ಜನ ಅರಿವಿದ್ದರೂ ಕೂಡ ಪ್ರೈವೇಟ್ ಲಾಯರ್ಗಳಿಗೆ ಹೋಗಿ ಮುಗಿಬೀಳುವಂಥದ್ದನ್ನ ನಾವು ನೋಡ್ತೀವಿ. ಸೊ ಎಜುಕೇಷನ್, ಹೆಲ್ತು, ಲೀಗಲ್ ಈ ಮೂರರಲ್ಲೂ ಆಗುವಂಥ ಖರ್ಚು ವೆಚ್ಚನ ನಾವು ತಗ್ಗಿಸಿದ್ರೆ ಪ್ರತಿಯೊಬ್ಬರ ಕುಟುಂಬದವರು ಕೂಡ ಅರ್ಧದಷ್ಟು ಸ್ವಯಂ ಘೋಷಿತವಾಗಿ ಸ್ವಯಂ ಆಗಿ ಡೆವಲಪ್ಮೆಂಟನ್ನು, ಅಭಿವೃದ್ಧಿನ ಆಗೋದಕ್ಕೆ ಸಾಧ್ಯ ಇದೆ. ಸೊ ಇದನ್ನು ನಾವು ಬಿಡದೆ ನಮ್ಮ ಕಣ್ಣು ನಮ್ಮ ಮನಸ್ಸಿಗೆ ಮತ್ತು ಕಣ್ಣಿಗೆ ರಾಚಿರೋ ಅಥವಾ ಆಗಿರುವಂಥ ಮಬ್ಬುತನದಿಂದ ಎಲ್ಲಿವರೆಗೆ ನಾವು ಪ್ರೈವೇಟ್ ಇನ್ಸ್ಟಿಟ್ಯೂಟು, ಪ್ರೈವೇಟ್ ಕ್ಲಿನಿಕ್ಗಳು, ಪ್ರೈವೇಟು ಲಾಯರ್ಗಳ ಹತ್ರ ಹೋಗ್ತೀವೋ ಅಲ್ಲಿವರೆಗೂ ಕೂಡ ನಾವು ಒಂದಲ್ಲ ಒಂದು ಸಂಕಷ್ಟಗಳಿಗೆ ನಿರಂತರವಾಗಿ ಸಿಲುಕೇ ಇರ್ತೀವಿ. ಅದರಿಂದ ಈಚೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ನಾವು ಕೂಡಿಟ್ಟಂಥ ಹಗಲು ರಾತ್ರಿ ಕಷ್ಟಪಟ್ಟು ದುಡ್ದಂಥ ಹಣನ ಪ್ರೈವೇಟವ್ರನ್ನ ಬೆಳೆಸೋದಕ್ಕೆ ಅಥವಾ ಖಾಸಗಿ ಒಡೆತನದಲ್ಲಿರೋರನ್ನ ನಾವು ಬೆಳೆಸೋದಕ್ಕೆ ನಮಗೆ ಅರಿವಿಲ್ಲದೆ ನಾವು ಮುನ್ನುಗ್ಬಿಡ್ತೀವಿ. ಸೊ ಈ ವಿಚಾರದ ಬಗ್ಗೆ ನೀವೆಲ್ಲರೂ ಕೂಡ ಇನ್ನು ಮುಂದಾದರೂ ಕೂಡ ಎಚ್ಚೆತ್ಕೊಂಡು ನಡಿಬೇಕು ಅನ್ನುವಂಥದ್ದು ಇವತ್ತು ನಾನು ವಿಡಿಯೋ ಮಾಡ್ತಿರುವಂಥ ಮೂಲ ಉದ್ದೇಶ. ದಯಮಾಡಿ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ, ನಿಮ್ಮ ನಿಮ್ಮ ಆರ್ಥಿಕ ಹೊರೆಗಳನ್ನ ತಗ್ಗಿಸ್ಕೊಳ್ಳಿ ಅಂತ ಹೇಳ್ತಾ, ಸರ್ಕಾರ ಮಾಡಿರೋದೇ ನಮಗಾಗಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ಅಲ್ಲೂ ಕೂಡ ಮೊದಲಿನಗಿಂತ ಈಗ ಅತಿ ಹೆಚ್ಚು ಗುಣಮಟ್ಟದಿಂದ ಹೆಲ್ತ್ ಬಗ್ಗೆಯೂ ಕೂಡ ನಮಗೆ ಸೌಲಭ್ಯಗಳು ಸಿಗ್ತಿದೆ, ಎಜುಕೇಷನ್ ಬಗ್ಗೆಯೂ ಸಿಗ್ತಿದೆ, ಮತ್ತು ಕಾನೂನಲ್ಲೂ ಕೂಡ ನಮಗೆ ನೆರವು ಸಿಗ್ತಿದೆ. ಯಾಕೆ ಈ ಮೂರು ಏರಿಯಾನ ನಾನು ಫೋಕಸ್ ಮಾಡಿದೆ ಅಂದರೆ, ಈ ಮೂರು ಏರಿಯಾದಲ್ಲೂ ಕೂಡ ನಾನು 24 ವರ್ಷಗಳಿಂದಲೂ ಕೂಡ ಒಂದಲ್ಲ ಒಂದು ವಿಭಾಗಗಳಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ದಯವಿಟ್ಟು ಈಗಲೂ ಕಾಲ ಮಿಂಚಿಲ್ಲ. ಹೆಚ್ಚೆಚ್ಚು ಅವ್ರು ಹಾಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ನಮ್ಮ ನೆಂಟ್ರು ಹಂಗೆ ಮಾಡಿದ್ರು, ಅವಳು ಹಂಗೆ ಅನ್ಕೊಬಿಡ್ತಾಳೆ, ಇವ್ನು ಹಿಂಗೆ ಅನ್ಕೊಂಬಿಡ್ತಾನೆ, ಈ ಎಲ್ಲ ಮನಸ್ಥಿತಿಗಳು ಏನು ಮನ್ಸಿಗೆ ಕಟ್ಟಿರುವಂಥ ಮಬ್ಬನ್ನ ಕಿತ್ತೊಸ್ದು ಅಥವಾ ಪೊರೆನ ಕಿತ್ತೆಸ್ದು ನಿಮ್ಮ ಬದುಕಿನ ಸುಗಮವಾದ ಸಾರ್ಥಕತೆಯ ಬದುಕಿಗೆ ನೀವೆಲ್ಲರೂ ಕೂಡ ನಿಮ್ಮ ಬದುಕಲಾಗುವಂಥ ಅನಗತ್ಯ ಖರ್ಚು ವೆಚ್ಚಗಳನ್ನ ತಗ್ಗಿಸೋದಕ್ಕೆ ಈ ಮೂರು ವಿಭಾಗಗಳಲ್ಲಿ ನೀವು ದಯವಿಟ್ಟು ಸರ್ಕಾರದನ್ನೇ ಅವಲಂಬನೆ ಮಾಡೋದು ಒಳಿತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು? ವಿಡಿಯೋ ಪೂರ್ತಿ ನೋಡಿ ಕಾಮೆಂಟ್ ಮೂಲಕ ಹಾಕಿ ಅಂತ ಹೇಳ್ತಾ, ಈ ವಿಡಿಯೋ ನೋಡ್ತಿರುವಂಥವ್ರು ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ವಾಚ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಕಂತ ಈ ವಿಡಿಯೋ ವಾಚಿಸಿದಂಥ ಸರ್ವರಿಗೂ ಧನ್ಯವಾದಗಳು.